ಸುಜಾತ ಕನ್ನಡ ರೆಸಿಪಿ ಚಾನಲ್ಗೆ ಸ್ವಾಗತ. ನಾನಿವತ್ತು ಹೇಳ್ಕೊಡ್ತಾ ಇರೋದು ಬೂದು ಗುಂಬಳಕಾಯಿನ ಜ್ಯೂಸು. ಅರ್ಧ ಹೋಳು ಬೂದು ಗುಂಬಳಕಾಯಿ ತಗೊಂಡು ಅದು ಸಿಪ್ಪೆ ತಿರುಳು ಎರಡನ್ನೂ ತೆಗೆದು ಇದನ್ನು ಕುಡಿಯೋದ್ರಿಂದ ಶುಗರ್ ಎಲ್ಲ ಕಂಟ್ರೋಲ್ ಆಗುತ್ತೆ, ಮಕ್ಕಳಿಗೆ ಬುದ್ಧಿಶಕ್ತಿ ಬರುತ್ತೆ, ಮತ್ತು BP control ಆಗುತ್ತೆ. ಇದನ್ನು ಸಣ್ಣದಾಗಿ ಸಣ್ಣದಾಗಿ ಹಚ್ಕೊಳ್ಳಿ, ಸಣ್ಣದಾಗಿ ಪೀಸ್ ಹೊಡೆದು ಸಣ್ಣದಾಗಿ ಹಚ್ಕೊಳ್ಳಿ. ಇದನ್ನು ಜಾರ್ ಒಳಗಡೆ ಹಾಕೊಳ್ಳಿ. ನಾಲ್ಕೈದಾರು ಮೆಣಸು ಹಾಕೊಳ್ಳಿ, ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕೊಳ್ಳಿ, ಒಂದು ಸಣ್ಣ ಲೋಟದಲ್ಲಿ ನೀರು ಹಾಕೊಳ್ಳಿ. ಇದನ್ನು ರುಬ್ಕೊಳ್ಳಿ. ಅದನ್ನು ರುಬ್ಬಾದ್ಮೇಲೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಸೋಸ್ಕೊಳ್ಳಿ. ಈ ಸೋರ್ಸುದ್ದ ವೇಸ್ಟ್ ಮಾಡಬೇಡಿ, ಅದನ್ನು ಚಪಾತಿಗೆ ಹಾಕೊಂಡು ಕಲಸ್ಕೊಳ್ಳಿ. ಇದು ಏನಪ್ಪ ಅಂದರೆ ಶುಗರ್ ಕಂಟ್ರೋಲ್ ಮಾಡುತ್ತೆ, ಮಕ್ಕಳಿಗೆ ಬುದ್ಧಿಶಕ್ತಿ ಚೆನ್ನಾಗಿರುತ್ತೆ, ಕೂದಲು ಉದುರೋದಿಲ್ಲ, ಶುಗರು BP ಎಲ್ಲನೂ ಕಂಟ್ರೋಲ್ ಮಾಡುತ್ತೆ. ವಯಸ್ಸಾದವ್ರು ಮಾಡಿಕೊಡಿ, ಒಳ್ಳೆಯದು ಇದು. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.